ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ಪೂಜೆ ಮಾಡೋಕ್ಕೆ ಅಂತ, ಪೂಜೆ ಸಾಮಾನು ತರೋಕ್ಕೆ ಅಂತ ನಾನು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಹಾಗೆ ನೋಡ್ಬೋದು ನೀವು, ಈ ಬೆಂಗಳೂರಲ್ಲಿ ಏನಪ್ಪ ಅಂತ ಅಂದರೆ ಯಾವಾಗ ಮಳೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಬೆಳಗ್ಗೆ ತುಂಬ ಮಳೆ ಇರೋದ್ರಿಂದ ನಾನು ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇವಾಗ ಬಂದು ಮಾರ್ಕೆಟಲ್ಲಿ ಹೂವು, ಹಣ್ಣು, ತೆಂಗಿನಕಾಯಿ, ಪೂಜೆ ಸಾಮಾನು ಎಲ್ಲನೂ ತಗೊಂಡು ನಾನು ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. ಏನಂತ ಅಂದರೆ ನಾನು ಇರೋ ಏರಿಯಾದಲ್ಲಿ ಏನೋ ಪೂಜೆ ನಡೀತಾ ಇತ್ತು. ಅಂದರೆ 3 ಡೇಸಿಂದನೂ ಪೂಜೆ ನಡೀತಾನೆ ಇತ್ತು. ನನಗೂ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಮಾತ್ರ ತುಂಬ ಚೆನ್ನಾಗಿ ಪೂಜೆ ನಡೀತಾ ಇತ್ತು. ನಾನು ಹೊಸದಾಗೇನೆ ನೋಡ್ತಾ ಇದ್ದಿದ್ದು, ಹಾಗಾಗಿ ಅಲ್ಲೆಲ್ಲ ಪ್ರಸಾದ ಕೊಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು ಆ ವಿಡಿಯೋನ. ನಾನು ಸ್ವಲ್ಪ ಬರಬೇಕಾದ್ರೆ ಅಲ್ಲಿ ಉತ್ಸವ ಹೋಗ್ತಾ ಇತ್ತು. ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅದನ್ನೆಲ್ಲ ನೋಡಿಕೊಂಡು ಮನೆಗೆ ಹೊರಟೆ. ಆ ಪೂಜೆ ಏನಂತ ಅಂದರೆ ಬೆಳಗ್ಗೆಯಿಂದನೂ ನಡೀತಾ ಇತ್ತು, 3 ಡೇಸಿಂದನೂ ನಡೀತಾ ಇತ್ತು. ನನಗೆ ಫಸ್ಟ್ ಟೈಮ್ ನಾನು ಆ ಥರ ನೋಡ್ತಾ ಇದ್ದಿದ್ದು, ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಮತ್ತು ನೋಡ್ತಾ ಇರ್ಬೋದು, ನಾನು ಮನೆಗೆ ರಿಟರ್ನ್ ಆಗ್ತಾ ಇದ್ದೀನಿ. ಏನಂತಂದರೆ ನಾವು 4th ಫ್ಲೋರಲ್ಲಿ ಇರೋದು, ತುಂಬ ಕಷ್ಟ ಆಗುತ್ತೆ ಮೆಟ್ಲು ಹತ್ತೋದು, ಮೆಟ್ಲು ಇಳಿಯೋದು ಅಂತ ಅಂದರೆ. ಹಾಗೆ ನಾನು ತಂದಿರೋ ಹೂವನ್ನ ಕಟ್ಕೊಂಡು ಈಗ ಪೂಜೆಗೆ ಕೂತ್ಕೊಂಡೆ, ಸ್ನಾನ ಮಾಡ್ಕೊಂಡು ಪೂಜೆಗೆ ಕೂತ್ಕೊಂಡೆ. ಮತ್ತು ನಾನು ಏನಂತ ಅಂದರೆ, ನಾನು ಇವತ್ತು ಪೂಜೆ ಅಂತ ಅಂದರೆ ನಿನ್ನೆ ನೈಟೇ ನಾನು ಎಲ್ಲನೂ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲನೂ ತೊಳೆದಿಟ್ಕೊಂಡಿರ್ತೀನಿ. ಹಾಗಾಗಿ ನನಗೆ ಪೂಜೆ ಮಾಡಬೇಕಾದ್ರೆ ಅಷ್ಟು ಕಷ್ಟ ಅಂತ ಅನಿಸಲ್ಲ. ನಾನು ಎಷ್ಟೇ ಬೇಗನೆ ಪೂಜೆಗೆ ಕೂತ್ಕೊಂಡ್ರು ತುಂಬ ಲೇಟಾಗುತ್ತೆ. ಯಾಕಂದರೆ ನಾನು ಸ್ವಲ್ಪ ನಿಧಾನನೇ, ಯಾಕಂದರೆ ನನಗೆ ಮನ್ಸಿಗೆ ಸಮಾಧಾನ ಅನಿಸೋ ಥರ ನಾನು ಪೂಜೆ ಮಾಡಿದರೆ ನಾನು ಪೂಜೆ ಮಾಡಿದೆ ಅಂತ ನನಗೆ ಅನಿಸುತ್ತೆ. ಇಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಪೂಜೆ ಮಾಡಿದರೆ ನನಗೆ ಏನೋ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ನಾನು ಪೂಜೆ ಮಾಡಿದ್ನಾ ಇಲ್ವೋ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ನಿಧಾನನೇ ಪೂಜೆ ಮಾಡ್ತೀನಿ. ಹಾಗೆ ನೋಡ್ತಾ ಇರ್ಬೋದು ನಾನು ಯಾವ ಥರ ಪೂಜೆ ಮಾಡ್ತಾ ಇದ್ದೀನಿ ಅಂತ. ಮತ್ತು ಇನ್ನೊಂದು ಏನಂತ ಅಂದರೆ, ನಾನು ಈ ಮಂಗಳವಾರ ಶುಕ್ರವಾರ ಈ ಉಪ್ಪಿನ ದೀಪನ ಹಚ್ಚುತ್ತೀನಿ. ಏನಂತ ಅಂದರೆ ನಾನು ಇದನ್ನು ಹೊಸದಾಗಿ ಅಭ್ಯಾಸ ಮಾಡ್ಕೊಂಡಿರೋದು. ನಾನೇನು ತುಂಬ ವರ್ಷದಿಂದ ತುಂಬ ತಿಂಗಳಿಂದ ಏನು ಮಾಡ್ತಾಯಿಲ್ಲ, ನಾನು ಹೊಸದಾಗಿ ಅಭ್ಯಾಸ ಮಾಡ್ಕೊಂಡಿರೋದು. ಅಂದರೆ ಉಪ್ಪಿನ ದೀಪನ ಹಚ್ಚೋದ್ರಿಂದ ನಾವು ಅಂದ್ಕೊಂಡಿರೋದು ಸ್ವಲ್ಪ ಮಟ್ಟಿಗೆ ಆಗುತ್ತಂತೆ. ಅಂದರೆ ನಾನು ಕೇಳಿ ತಿಳ್ಕೊಂಡಿರೋದು ಇದನ್ನು. ಹಾಗಾಗಿ ನಾನು ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ನೀವು ಕೇಳ್ಬೋದು, ನೀವು uppina deepa ಹಚ್ಚೋದ್ರಿಂದ ಬೆನಿಫಿಟ್ ಏನಾದರೂ ಆಗಿದೆಯಾ ಅಂತ. ಯಾವುದೇ ಆದ್ರೂ ಅಷ್ಟೇ, ನಾವು ಕೇಳಿದ ತಕ್ಷಣ ಯಾವುದೂ ಸಿಗಲ್ಲ. ಸ್ವಲ್ಪ ತಾಳ್ಮೆ ಇರಬೇಕು, ಹಾಗೆ ನಾವು ಒಂದು ಸ್ವಲ್ಪ ಕಷ್ಟಪಡಬೇಕು.
ಅದಾದಮೇಲೆ ನಮಗೆ ನಾವು ಅಂದ್ಕೊಂಡಿದ್ದು ಆಗೋದು. ಹಾಗೆ ನಾನು ಮಂಗಳವಾರ ಶುಕ್ರವಾರ ಎರಡೂ ದಿನವೂ ನಾನು uppina deepa ಹಚ್ಚುತ್ತೀನಿ ಅಂತ ಹೇಳಲ್ಲ. ಯಾಕಂದರೆ ಆದರೆ ಎರಡು ದಿನವೂ ಹಚ್ಚುತ್ತೀನಿ, ಇಲ್ಲ ಅಂತ ಅಂದರೆ ಮಂಗಳವಾರ ತಪ್ಪಿದರೆ ಶುಕ್ರವಾರ ಹಚ್ಚೇ ಹಚ್ಚುತ್ತೀನಿ. ಅದನ್ನು ಲಕ್ಷ್ಮೀ ಫೋಟೋದ ಮುಂದೆ ಇಟ್ಬಿಟ್ಟು ಆ ದೀಪನ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ. ಹಾಗೆ ಲಕ್ಷ್ಮೀ ಫೋಟೋದ ಮುಂದೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ರಂಗೋಲಿ ಬಿಟ್ಕೋಬೇಕು. ನೋಡ್ತಾ ಇರ್ಬೋದು ನಾನು ಯಾವ ಥರ ರಂಗೋಲಿ ಬಿಡ್ತಾ ಇದ್ದೀನಿ ಅಂತ. ನೆಕ್ಸ್ಟ್ ಅದಕ್ಕೆ ಮಧ್ಯಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮನ ಹಾಕಬೇಕು. ಅದಾದ ಮೇಲೆ ಸ್ವಲ್ಪ ದೊಡ್ಡ ದೀಪ ತಗೊಂಡು ಅದಕ್ಕೆ ಅರಿಶಿನ ಎಲ್ಲನೂ ನೀಟಾಗಿ ಹಚ್ಚಬೇಕು. ಹಚ್ಚಾದ್ಮೇಲೆ ಮೇಲೆಲ್ಲ ಸ್ವಲ್ಪ ಕೆಂಪು ಕುಂಕುಮನ ಹಾಕಬೇಕು. ಅದಾದಮೇಲೆ ನೆಕ್ಸ್ಟು ಇನ್ನೂ ಎರಡು ದೀಪನ ತಗೊಂಡು ಆ ಎರಡಕ್ಕೂ ಅದೇ ಥರ ಅರಿಶಿನ ಕುಂಕುಮನ ಹಚ್ಚಿಬಿಟ್ಟು ಕೆಂಪು ಕುಂಕುಮನ ಹಚ್ಚಿ ಇಟ್ಕೋಬೇಕು. ನೆಕ್ಸ್ಟು ದೊಡ್ಡ ದೀಪ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಅಂದರೆ ಮನೇಲಿ ಉಪಯೋಗ ಮಾಡುವಂತಹ ಉಪ್ಪನ್ನು ಹಾಕಬಾರ್ದು. ಹೊಸ್ದಾಗಿ ಅಂಗಡಿಯಿಂದ ತಂದಿರೋ ಅಂಥ ಉಪ್ಪನ್ನು, ಯೂಸ್ ಮಾಡದೇ ಇರೋ ಉಪ್ಪನ್ನು ತಂದುಬಿಟ್ಟು 3 ಹಿಡಿ ಉಪ್ಪನ್ನು ಆ ದೀಪಕ್ಕೆ ಹಾಕಿಬಿಟ್ಟು, ನೆಕ್ಸ್ಟು 2 ದೀಪ ಇರುತ್ತಲ್ಲ, ಆ ದೀಪನ ಒಂದು ದೀಪದೊಳಗಡೆ ಅಕ್ಷತೆ ಹಾಕಿಬಿಟ್ಟು ಇನ್ನೊಂದು ದೀಪನ ಅದ್ರ ಮೇಲೆ ಇಟ್ಬಿಟ್ಟು ಮತ್ತು 2 ಬತ್ತಿನ ಹಾಕಬೇಕು. ಒಂದು ಬತ್ತಿ ಸಿಂಗಲ್ ಬತ್ತಿ ಹಾಕಬಾರ್ದು, 2 ಬತ್ತಿನ ಹಾಕಿಬಿಟ್ಟು ಇಡಬೇಕು. ಆ ರಂಗೋಲಿ ಮಧ್ಯಕ್ಕೆ ಆ ದೀಪನ ಲಕ್ಷ್ಮಿ ಫೋಟೋ ಆಪೋಸಿಟ್ ಇಡಬೇಕು. ಮತ್ತು ನಾನು ಇನ್ನೊಂದೇನು ಅಂತ ಅಂದರೆ, ದೀಪನ ತುಂಬ ಅಂದರೆ ಎರಡಕ್ಕಿಂತ ಜಾಸ್ತಿ ದೀಪ ಹಚ್ಚುತ್ತೀನಿ. ನನಗೆ ಈ ದೇವ್ರ ಮನೇಲಿ ಜಾಸ್ತಿ ದೀಪ ಹಚ್ಚೋದು ಅಂದರೆ ತುಂಬ ಖುಷಿ ಆಗುತ್ತೆ. ಆ ದೀಪಗಳನ್ನ ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ನಾನು ಎರಡಕ್ಕಿಂತ ಜಾಸ್ತಿ ದೀಪ ಹಚ್ಚುತ್ತೀನಿ. ಹಾಗೆ ಪಾಯಸ ಮಾಡಿದ್ದೆ, ಅದನ್ನು ದೇವ್ರ ಹತ್ರ ಇಡ್ತಾ ಇದ್ದೀನಿ. ಮತ್ತು ನಾನು ಈ ಅಡುಗೆ ಮನೆಗೆ ಬಂದು ಈ ಒಲೆ ಮೇಲೂ ಅಷ್ಟೇ ಆ ರಂಗೋಲಿ ಬಿಟ್ಕೊಂಡು ಅಲ್ಲಿ ಸ್ವಲ್ಪ ಮಧ್ಯಕ್ಕೆ, ರಂಗೋಲಿ ಮಧ್ಯಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಅಲ್ಲಿಗೂ ಅಷ್ಟೇ ನಾನು ಒಂದು ದೀಪನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ದೀಪನ ಇಲ್ಲಿ ಇಟ್ಬಿಟ್ಟು ಮಧ್ಯಕ್ಕೆ ಇಟ್ಬಿಟ್ಟು ಆ ಹೂವು ಇಡ್ತಾ ಇದ್ದೀನಿ. ಹಾಗೆ ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ತಪ್ಪು ಅಂತ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನಾನು ಸರಿ ಮಾಡ್ಕೋತೀನಿ ಖಂಡಿತ. ಹಾಗೆ ನೋಡ್ತಾ ಇರ್ಬೋದು ನೀವು ನಾನು ಯಾವ ಥರ ಪೂಜೆ ಮಾಡ್ತಾ ಇದ್ದೀನಿ ಅಂತ.
ಹಾಗೆ ನೋಡ್ತಾ ಇರ್ಬೋದು, ನಾನು ಯಾವಾಗಲೇ ಪೂಜೆ ಮಾಡಿದ್ರೂ ಅಷ್ಟೇ ನಾನು ಈ ಸಾಂಬ್ರಾಣಿ ಪುಡಿನ ಹಾಕಿಬಿಟ್ಟು ಮನೆಗೆಲ್ಲ ಧೂಪ ಹಾಕ್ತೀನಿ. ಆ ಸ್ಮೆಲ್ ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಆ ಧೂಪ ಹಾಕೋದ್ರಿಂದ ಮೈಂಡ್ ಫ್ರೀ ಆಗುತ್ತೆ. ಮನೆಯೆಲ್ಲ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಹಾಗೆಯೇ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಮತ್ತು ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಾದರೂ ತಪ್ಪಿದರೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.